Hi friends, welcome back to our channel. ಇವಾಗ ಟಿಫನ್ ಎಲ್ಲ ಆಯಿತು. ಟಿಫನ್ ಎಲ್ಲ ಮುಗಿದ ಮೇಲೆ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಮತ್ತು ಇವತ್ತು ತುಂಬ ಕೆಲಸ ಇದೆ. ಏನೇನು ಕೆಲಸ ಇದೆ, ಏನೆಲ್ಲ ಮಾಡ್ತೀನಿ ಅಂತ ಈ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೋತೀನಿ. ಹಾಗೆ ನಮ್ಮ ಮನೆಯವ್ರು ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ. ನಾನು ಪಾತ್ರೆ ತೊಳಿತಾ ಇದ್ನಲ್ವ, ಹಾಗಾಗಿ ಮನೆ ಒಳಗಡೆ ನೀರು ಖಾಲಿಯಾಗಿತ್ತು ಬಾತ್ರೂಮ್ಗೆಲ್ಲ. ಹಾಗಾಗಿ ನಮ್ಮ ಮನೆಯವರೇ ನೀರು ಹಂಚ್ತಾ ಇದ್ದಾರೆ. ಬೆಳಗ್ಗೆ ಒಂದು ಟೈಮು, ಸಂಜೆ ಒಂದು ಟೈಮ್ ನೀರು ಬಿಡ್ತಾರೆ. ಮತ್ತು ಇವಾಗ ಏನು ಸ್ವಲ್ಪ ಹೊತ್ತಿಗೆ ನೀರು ಬಂದಾಗಿಬಿಡುತ್ತೆ. ಹಾಗಾಗಿ ನಮ್ಮ ಮನೆಯವರು ನೀನು ಪಾತ್ರೆ ತೊಳಿತಾ ಇರು, ಅಷ್ಟೊತ್ತಿಗೆ ನಾನು ನೀರನ್ನೆಲ್ಲ ಹಾಕ್ತೀನಿ ಒಳಗಡೆ ಅಂತ ಹೇಳಿ ಅವರು ನೀರು ಹಾಕ್ತಾಯಿದ್ರು. ಹಾಗೆ ನಾನಿಲ್ಲಿ ಪಾತ್ರೆ ತೊಳಿತಾ ಇದ್ದೀನಿ. ಒಂದು ಕಡೆ ಸಾಂಬಾರಿಗೂ ಕೂಡ ಜೋಡಿಸಿಟ್ಟು ಬಂದಿದ್ದೀನಿ. ಪಾತ್ರೆ ತೊಳೆದ್ಬಿಟ್ಟು ಹೋಗಿ ಸಾಂಬಾರು ಕೂಡ ಮಾಡಬೇಕು. ಪ್ರತಿ ಕೆಲಸಕ್ಕೂ ಕೂಡ ಹೀಗೆ ಹೆಲ್ಪ್ ಮಾಡ್ತಾನೆ. ಏನಂದರೆ ನಾನು ಸ್ವಲ್ಪ ಕೆಲಸ ಮಾಡ್ತಾಯಿದ್ದೀನಿ ಅಂದರೆ ಮತ್ತು ನೀರು ತುಂಬೋದೆಲ್ಲ ಇರುತ್ತಲ್ವ, ಅವಾಗ ಅವರೇ ನೀರು ತುಂಬೋದು ಹಂಗೆಲ್ಲ ಮಾಡ್ತಾರೆ. ಅಮ್ಮ ಇದ್ದರೆ ಅಮ್ಮ ಮಾಡ್ತಾರೆ, ಅಮ್ಮ ಇಲ್ವಲ್ಲ ಇವಾಗ ಕೆಲ್ಸಕ್ಕೆ ಹೋಗಿದ್ದಾರೆ. ಹಾಗಾಗಿ ನಮ್ಮ ಮನೆಯವರೇ ಹೆಲ್ಪ್ ಮಾಡಕತ್ತಿದ್ದಾರೆ. ನನ್ನ ಮಕ್ಕಳು ಟಿಫನ್ ಮಾಡಿಬಿಟ್ಟು ಒಳಗಡೆ ಕೂತ್ಕೊಂಡು ಟಿವಿ ನೋಡ್ತಾ ಕೂತ್ಕೊಂಡಿದ್ರು. ನಾನು ನಮ್ಮ ಮನೆಯವರು ಇಲ್ಲಿ ಕೆಲಸ ಮಾಡ್ಕೊತಾ ಇದ್ದೀವಿ. ಅಂದರೆ ಅವ್ರು ನೀರು ಹಾಕ್ತಾ ಇದ್ದಾರೆ, ನಾನು ಪಾತ್ರೆ ತೊಳಿತಾ ಇದ್ದೀನಿ. ಪಾತ್ರೆ ಒಂದು ಸ್ವಲ್ಪ ಜಾಸ್ತಿನೇ ಇದ್ವು, ಅವಾಗವಾಗಲೇ ತೊಳ್ಕೊಂಬಿಟ್ಟೆ. ಮತ್ತು ಇನ್ನೂ ಸ್ವಲ್ಪ ಇವಾಗ ಟಿಫನ್ ಎಲ್ಲ ಮಾಡಿರೋವಂಥದ್ದೆಲ್ಲ ಇದ್ವು. ಇವತ್ತು ಬೆಳಗ್ಗೆ ಚಪಾತಿ ಪಲ್ಯ ಎಲ್ಲ ಮಾಡಿದ್ನಲ್ಲ, ಹಾಗಾಗಿ ಸ್ವಲ್ಪ ಪ್ಲೇಟ್ಸು ಅವೆಲ್ಲ ಜಾಸ್ತಿ ಬಿದ್ದಿದ್ದವು. ಇವಾಗ ಇದಿಷ್ಟನ್ನು ತೊಳೆದ್ಬಿಟ್ರೆ ಮುಗೀತು. ಮತ್ತು ಸಂಜೆ ಒಂದು ಸಲ ಪಾತ್ರೆ ತೊಳಿತೀನಿ. ಮತ್ತು ರಾತ್ರಿ ಊಟ ಮಾಡ್ತೀವಲ್ವ, ಊಟ ಮಾಡಿದ್ದಾದಮೇಲೆ ಎಲ್ಲ ಪಾತ್ರೆನ ತೊಳೆದ್ಬಿಟ್ಟು ಆಮೇಲೆ ಮಲ್ಕೋತೀವಿ. ಕೆಲವೊಂದು ಸಲ ಮಾತ್ರ ಇವಾಗ ಹುಷಾರಿಲ್ಲ, ತುಂಬ ಸುಸ್ತಾಗ್ತಾ ಇದೆ ಅಂತ ಅಂದಾಗ ಅವಾಗ ಮಾತ್ರ ನಾವು ಬೆಳಗ್ಗೆ ತೊಳಿತೀವಿ. ಅದನ್ನು ಬಿಟ್ಟರೆ ನಾವು ರಾತ್ರಿಯೇ ಆಲ್ಮೋಸ್ಟ್ ಎಲ್ಲ ಪಾತ್ರೆಗಳನ್ನ ತೊಳೆದು ಅಡುಗೆ ರೂಮನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಈಗ ಟೈಮ್ ಬಂದು ಬರೀ 9:30, 9:30ಯಲ್ಲೇ ಈ ರೇಂಜಿಗೆ ಬಿಸಿಲಿದೆ. ಇನ್ನೂ ಸ್ವಲ್ಪ ತೋಯ್ತು ಅಂದರೆ ಸಖತ್ ಬಿಸಿಲು, ಕೂರೋದಕ್ಕೂ ಆಗೋದಿಲ್ಲ. ಆಲ್ರೆಡಿ ನನಗೆ ಅಲ್ಲಿ ಕುತ್ಕೊಂಡು ಪಾತ್ರೆ ತೊಳೆಯೋಷ್ಟರಲ್ಲೇ ಸಾಕಾಗೋಯ್ತು. ಇನ್ನೂ ಒಂದು ಸ್ವಲ್ಪ ಬಟ್ಟೆಗಳಿದ್ವು, ಬೆಳಗ್ಗೆ ಅಮ್ಮನೇ ಬಟ್ಟೆ ಎಲ್ಲ ಸ್ವಲ್ಪ ತೊಳೆದಾಕೋದ್ರು. ಮತ್ತು ಇವಾಗ ಭ್ರಮರ ಮತ್ತು ಅಜಯ್ ಸ್ನಾನ ಮಾಡಿರೋಂಥ ಬಟ್ಟೆಗಳಿದ್ವು, ಅವನು ಕೂಡ ತೊಳೆದಾಕಬೇಕು. ತೊಳೆದಾಕ್ಬಿಟ್ಟು ಒಂದು ಸ್ವಲ್ಪ ಅಕ್ಕಿ ಎಲ್ಲ ತೊಗೊಂಬಂದಿದ್ವಲ್ಲ, ರೇಷನ್ ಅಕ್ಕಿ, ಅದನ್ನೊಂದು ಸ್ವಲ್ಪ ಕ್ಲೀನ್ ಮಾಡೋದಿದೆ. ಯಾಕಂದರೆ ಇವಾಗ ಬೇಸಿಗೆಗಾಲ ಅಲ್ವಾ, ಹಪ್ಪಳ ಸಂಡಿಗೆ ಎಲ್ಲ ಮಾಡ್ಕೊಳೋಕ್ಕೆ ಇವಾಗ ಅದನ್ನು ಯೂಸ್ ಮಾಡೋಣ ಅಂತ ಹೇಳಿ ಅದನ್ನು ಕೂಡ ಕ್ಲೀನ್ ಮಾಡೋ ಕೆಲಸ ಇಟ್ಕೊಂಡಿದ್ದೀನಿ. ಬೇಗ ಬೇಗ ಇದೆಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ಅದನ್ನು ಮಾಡ್ಕೊಳ್ಳೋಣ ಅಂತಂದೇಳಿ. ಮಕ್ಕಳಿದ್ದಾಗ ಫಸ್ಟ್ ಮೇನ್ ಬಂದುಬಿಟ್ಟು ಮನೇಲಿ ಅಡುಗೆ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಬಿಟ್ರೆ ಅವ್ರು ಕೇಳಿದಾಗ ನಾವು ಊಟಕ್ಕೆ ಹಾಕ್ಕೊಡ್ಬೋದು. ಇಲ್ಲ ಅಂತ ಹೇಳಿದರೆ ನಾವು ಕೆಲಸ ಮಾಡ್ಕೊಂಡು ಕುತ್ಕೊಂಡ್ಬಿಟ್ರೆ ಅವ್ರಿಗೆ ಊಟ ಕೇಳಿದಾಗ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡೋದಕ್ಕಾಗಲ್ಲ. ಹಾಗಾಗಿ ಮಧ್ಯಾಹ್ನದ ಅಡುಗೆನೂ ಕೂಡ ಈಗಲೇ ಮುಗಿಸ್ಕೋತೀನಿ. ಇನ್ನೂ ಸ್ವಲ್ಪ ಹೊತ್ತು ಹೋಯ್ತು ಅಂದರೆ ನಾವು ಅಡುಗೆ ರೂಮಲ್ಲಿ ಕೂಡ ಕುತ್ಕೊಳಕ್ಕಾಗಲ್ಲ, ಅಷ್ಟೊಂದು ಸೆಕೆ ಆಗ್ತಾ ಇರುತ್ತೆ. ಹಾಗಾಗಿ ನಾನು ಬೆಳಗ್ಗೆನೇ ಏನಿದ್ರು ಮಧ್ಯಾಹ್ನಕ್ಕೆ ಆಗೋಷ್ಟು ಸಾಂಬಾರು, ರೈಸು ಎಲ್ಲ ಕೂಡ ಮಾಡಿಟ್ಕೊಂಡ್ಬಿಡ್ತೀನಿ. ಇವಾಗ ಸಾಂಬಾರು ಮಾಡೋದಕ್ಕಂತ ಹೇಳಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಆಲೂಗಡ್ಡೆ, ಬೀನ್ಸು ಇದಿಷ್ಟು ಹೆಚ್ಚಿಟ್ಕೊಂಡಿದ್ದೀನಿ. ಇವತ್ತು ಕಡಲೆಕಾಳು ಸಾರು ಮಾಡ್ತಾಯಿದ್ದೀನಿ. ಕಡಲೆಕಾಳಿಗೆ ಇದಿಷ್ಟು ತರಕಾರಿ ಹಾಕ್ತಾಯಿದ್ದೀನಿ. ಬೇಕಾದ್ರೆ ಇನ್ನೂ ಸ್ವಲ್ಪ ಹಾಕ್ಕೋಬೋದು. ಮತ್ತು ಮಸಾಲೆ ಬಂದುಬಿಟ್ಟು ಇದು ಒಂದು ರೀತಿ ಡಿಫ್ರೆಂಟ್ ಮಸಾಲೆನೇ ರುಬ್ಬಿದ್ದೀನಿ. ಏನಂತ ಹೇಳ್ಬಿಟ್ಟು ಫುಲ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೋತೀನಿ. ಅಂದರೆ ಟ್ರೈಪೋಡಿನ ಪ್ರಾಬ್ಲಮ್ ಆಗಿದ್ದಕ್ಕೆ ನಾನು ವೀಡಿಯೋ ಶೂಟ್ ಮಾಡೋದಕ್ಕಾಗಲಿಲ್ಲ. ಹಾಗಾಗಿ ಕೈಯಲ್ಲೇ ಹಿಡ್ಕೊಂಡು ವೀಡಿಯೋ ಶೂಟ್ ಮಾಡ್ಕೊತಾ ಇದ್ದೀನಿ. ಮತ್ತು ಅದೇನಂದರೆ ಸ್ವಲ್ಪ ಹಿಂಗೆ ಅಡುಗೆ ಶೂಟ್ ಮಾಡ್ತಾಯಿದ್ದೀವಿ ಅಂದರೆ ಸ್ವಲ್ಪ ಬಗ್ಸಿ ಇಕ್ಬೇಕು, ಅದನ್ನ ಸ್ವಲ್ಪ ಫೋಲ್ಡ್ ಮಾಡಿ. ಬಟ್ ಅದು ಆಗ್ತಾಯಿಲ್ಲ ನನ್ನ ಮೊಬೈಲು. ಹಾಗಾಗಿ ನಾನು ಅದನ್ನು ಜಸ್ಟ್ ಕೈಯಲ್ಲಿ ಇಟ್ಕೊಂಡೆಲ್ಲ ವೀಡಿಯೋ ಶೂಟ್ ಮಾಡೋದಕ್ಕಾಗಲ್ಲ ಅಂತ ಹೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಇವಾಗ ಕುಕ್ಕರಲ್ಲೇ ನಾನು ಈ ಸಾಂಬಾರು ಮಾಡ್ತಾ ಇರೋದ್ರಿಂದ ಕುಕ್ಕರಲ್ಲೇ ಎಣ್ಣೆ ಎಲ್ಲ ಹಾಕಿಟ್ಕೊಂಡಿದ್ದೀನಿ. ಮತ್ತು ಇವಾಗ ಜಸ್ಟು ಸಾಂಬಾರು ಗಿಂಬಾರೆಲ್ಲ ಮಾಡಿ ರೈಸ್ ಎಲ್ಲ ಮಾಡಿಟ್ಟು ಅಂಗಡಿಗೆ ಹೋಗಿದ್ದೆ. ಅಂಗಡಿಗೆ ಹೋಗ್ತಾ ಅಲ್ಲೇ ಅಂಗಡಿ ಒಳಗಡೆನೆ ಸಮೋಸ ಮಾಡ್ತಾಯಿದ್ರು. ಜಸ್ಟ್ ಇದು ಒಂದು ಸಮೋಸ ಬಂದುಬಿಟ್ಟು 2 ರೂಪಾಯಿ, 2 ರೂಪಾಯಿಗೆ ಒಂದು ಸಮೋಸ. ಬೇರೆ ಕಡೆ ಎಲ್ಲ ನೋಡಿದರೆ ಒಂದು ಸಮೋಸಕ್ಕೇ 15-30 ರೂಪಾಯಿ ತೊಗೋತಾರೆ. ಬಟ್ ಇಲ್ಲಿ 2 ರೂಪಾಯಿಗೆ ಒಂದು ಸಮೋಸ. ಒಂದು 6 ಸಮೋಸ ತೊಗೊಂಬಂದಿದ್ದೆ. ಮೂವರ್ಗೂ ಅಂದರೆ ಇಬ್ರಿಗೂ ಶೇರ್ ಮಾಡ್ಕೊಂಡು ತಿಂತಾರೆ ಅಂತ ಹೇಳಿ. ಬಟ್ ಅವ್ರು ಏನಂದರೆ, ಅಮ್ಮ ನೀನೊಂದು ತೊಗೋ, ನೀನೊಂದು ತೊಗೋ ಅಂತ ಅವ್ರು ಹಠ ಮಾಡಿದರು. ಹಾಗಾಗಿ ಮತ್ತು ನಾನು ಒಂದು ತೊಗೊಂಡೆ. ಇಲ್ಲಿ ಭ್ರಮರಾಜ ಇಬ್ಬರು ಇಟ್ಕೊಂಡು ತಿಂತಾಯಿದ್ದಾರೆ. ಚೆನ್ನಾಗಿರುತ್ತೆ ಸಮೋಸ. ಒಂದೊಂದು ಸಲ ಒಂದೊಂದು ವೆರೈಟಿ ಮಾಡಿರ್ತಾರೆ. ಅಂದರೆ ಒಂದು ಸಲ ಆಲೂಗಡ್ಡೆಲಿ ಮಾಡಿರ್ತಾರೆ, ಒಂದು ಸಲ ಈರುಳ್ಳಿದು, ಮತ್ತು ಇನ್ನೊಂದು ಸಲ ಎಲೆಕೋಸು ಇರುತ್ತಲ್ವ ಅದ್ರಲ್ಲಿ ಮಾಡ್ತಾರೆ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಮತ್ತು ಕ್ರಿಸ್ಪಿ ಚೆನ್ನಾಗಿರುತ್ತೆ. ಮೇಲ್ಗಡೆ ಎಲ್ಲ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ತೊಗೊಂಬಂದು ಕೊಟ್ಟಿದ್ದೀನಿ. ನನ್ನ ಮಗ ಕುತ್ಕೊಂಡು ತಿಂತಾಯಿದ್ದಾನೆ. ಭ್ರಮರ ಒಂದು ತಿಂದ್ಬಿಟ್ಟು ನಂಗೆ ಸಾಕು ಅಂತ ಹೇಳಿದ್ಲು. ಈ ಸಲ ಆಲೂಗಡ್ಡೆಯಲ್ಲಿ ಮಾಡಿದರು, ಹಾಗಾಗಿ ಅವಳಿಗೆ ಅದು ಇಷ್ಟ ಆಗಲಿಲ್ಲ. ಅಂದರೆ ಅವಳಿಗೆ ಈರುಳ್ಳಿದು ಇಲ್ಲಾಂದರೆ ಎಲೆಕೋಸಿಂದು ಮಾಡಿದರೆ ಅವಳಿಗೆ ತಿನ್ನೋದಕ್ಕೆ ಇಷ್ಟಪಡ್ತಾಳೆ. ಆಲೂಗಡ್ಡೆದು ಅಷ್ಟೊಂದು ಇಷ್ಟಪಡಲ್ಲ. ಮನೇಲಿ ಮಾಡೋದು ಇಷ್ಟಪಡ್ತಾಳೆ, ಬಟ್ ಹೊರಗಡೆ ಮಾಡೋದು ಇಷ್ಟಪಡಲ್ಲ, ಆ ಥರ ಅವಳು. ಹಾಗಾಗಿ ಅವಳು ಯಾಕೋ ನಂಗೆ ಸಾಕಮ್ಮ ಒಂದೇ ಅಂತ ಹೇಳಿದ್ಲು. ಮತ್ತೆ ಬಂದುಬಿಟ್ಟು ಮತ್ತೆ ಇನ್ನೊಂದು ಎತ್ಕೊಂಡು ಓಡೋದ್ಲು, ನಾನು ತಿಂತೀನಿ ಇದನ್ನು ಅಂತ ಹೇಳಿ, ಆ ಥರ. ಇವಾಗ ಬೀಟ್ರೋಟ್ ತೊಗೊಂಬಂದಿದ್ದೆ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ. Daily one time beetroot juice ಕುಡಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಸ್ವಲ್ಪ ಬ್ಲಡ್ ಎಲ್ಲ ಕಡಿಮೆ ಇದೆ ಅಂತ ಎಲ್ಲ ಹೇಳಿದ್ರಲ್ವ ಡಾಕ್ಟರು, ಹಾಗಾಗಿ ಬೀಟ್ರೋಟ್ ಜ್ಯೂಸು ಕುಡಿದ್ರೆ ಸ್ವಲ್ಪ ಬ್ಲಡ್ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ಹೇಳಿ ಬೀಟ್ರೋಟ್ ಎಲ್ಲ ತಂದ್ಕೊಂಡಿದ್ದೆ. ಇವಾಗ ಬೀಟ್ರೋಟ್ ಜ್ಯೂಸ್ ಮಾಡ್ಕೋಬೇಕು. ಒಳಗಡೆ ಕೂತ್ಕೊಂಡು ಮಾಡ್ಕೊಳೋದಕ್ಕೆ ಸ್ವಲ್ಪ ಬೇಜಾರು ನನಗೆ, ಯಾಕಂದರೆ ಗಾಳಿ ಬರಲ್ಲ, ಏನೂ ಇಲ್ಲ. ಹಾಗಾಗಿ ಏನಾದ್ರು ಜೋಡಿಸ್ಕೊಳೋದಿದ್ದರೆ, ಏನಾದ್ರು ಅಡುಗೆ ಕೆಲಸ ಏನಾದರೂ ಇದ್ದರೆ ಇಲ್ಲೇ ಜಾಸ್ತಿ ಮಾಡ್ಕೊತೀನಿ. ಇಲ್ಲಿ ಸ್ವಲ್ಪ ಬೆಳಕು ಕೂಡ ಚೆನ್ನಾಗಿ ಬರುತ್ತೆ, ಮತ್ತು ಗಾಳಿ ಕೂಡ ಇರುತ್ತೆ, ಮತ್ತು ಫ್ಯಾನ್ ಕೂಡ ಇಲ್ಲೇ ಇದೆಯಲ್ಲ, ಹಾಗಾಗಿ ಇಲ್ಲೇ ಕೂತ್ಕೊಂಡು ಇವಾಗ ಬೀಟ್ರೋಟ್ನ ಅದನ್ನ ಕಟ್ ಮಾಡ್ಕೋತಾ ಇದ್ದೀನಿ. ಬೀಟ್ರೂಟ್ ಜ್ಯೂಸು ಏನಂದರೆ ನನಗೆ ಸಕ್ಕರೆ ಅದನ್ನೇನು ಹಾಕ್ಕೊಳೋದಿಲ್ಲ, ಬರೀ ಬೀಟ್ರೂಟ್ ಅಷ್ಟೇ ಕಟ್ ಮಾಡಿ ಅದನ್ನು ಹಾಕ್ಕೊಂಡು ಅದಕ್ಕೆ ಒಂಚೂರು ನಿಂಬೆಹಣ್ಣಿನ ರಸ ಹಿಂಡ್ಕೊಂಡು ಅದನ್ನು ಮಿಕ್ಸಿ ಮಾಡಿಕೊಂಡು ಅದನ್ನು ರಸ ಕುಡಿತೀನಿ. ಚೆನ್ನಾಗಿರುತ್ತೆ ಕುಡಿಯೋದಕ್ಕೆ, ಟೇಸ್ಟ್ ಅಂತ ಅನಿಸುತ್ತೆ. ಮತ್ತು ಎಲ್ಲೂ ಕೂಡ ನಮಗೆ ಅದು ಬೀಟ್ರೋಟು ಆ ಥರ ಏನೂ ಫೀಲ್ ಅನಿಸಲ್ಲ. ಅಂದರೆ ಸ್ಟಾರ್ಟಿಂಗಲ್ಲಿ ಕುಡಿಬೇಕಾದ್ರೆ ಸ್ವಲ್ಪ ಏನೋ ಒಂಥರ ಅನಿಸುತ್ತೆ. ಬಟ್ ಡೈಲಿ ಅದನ್ನು ನಾವೊಂದು ವಾರ ಮೇಂಟೈನ್ ಮಾಡಿಬಿಟ್ರೆ ನಾರ್ಮಲಾಗಿ ನಮ್ಗೆ ಜ್ಯೂಸ್ ಕುಡ್ದಂಗೆ ಫೀಲ್ ಆಗುತ್ತೆ. ಏನೋ ನಾವು ಏನೋ ಬೇರೆ ವೆರೈಟಿ ಇರೋವಂಥದ್ದು ಏನೋ ಕುಡಿತಾ ಇದ್ದೀವಿ, ನಮಗೇನೋ ಒಂಥರ ಅನಿಸ್ತಾ ಇದೆ ಅಂತಂದು ಏನೂ ಅನಿಸಲ್ಲ. ಒಂದು ದಿನ ಎರಡು ದಿನ ಕುಡಿಯೋದಕ್ಕೆ ಒಂದು ಸ್ವಲ್ಪ ಇದಾಗುತ್ತೆ. ನಾನು ಮೊದಲೆಲ್ಲ ಕುಡಿತಾ ಇದ್ದೆ, ಈ ಮಧ್ಯ ಅದೇನು ಮಾಡೋದಕ್ಕಾಗ್ತಾ ಇರಲಿಲ್ಲ, ಹಾಗಾಗಿ ಬಿಟ್ಟಿದ್ದೆ. ಇವಾಗ ಈ ಥರ ಎಲ್ಲ ಪ್ರಾಬ್ಲಮ್ ಕ್ರಿಯೇಟ್ ಆಗಿದ್ದಕ್ಕೆ ಮತ್ತೇನು ಮಾಡೋದಕ್ಕಾಗಲ್ಲ. ಪ್ರಾಬ್ಲಮ್ ಬಂದಾಗ ತಾನೇ ನಾವು ಸೊಲ್ಯೂಷನ್ ಹುಡ್ಕೊಂಡ್ಲೇಬೇಕು. ಮತ್ತೆ ಇನ್ನೂ ಪ್ರಾಬ್ಲಮ್ ದೊಡ್ಡದಾಗ್ಬಿಟ್ರೆ ತುಂಬ ಕಷ್ಟ. ಹಾಗಾಗಿ ಇವಾಗ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಬೀಟ್ರೋಟು ಜ್ಯೂಸ್ ಮಾಡ್ಕೊಳ್ಳೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಬೀಟ್ರೋಟ್ ಜ್ಯೂಸ್ ಮಾಡ್ಕೊಂಡಾಗ ನನ್ನ ಮಕ್ಕಳು ಇಲ್ಲ ನಾನು ಕುಡಿತೀನಮ್ಮ, ನಾನು ಕುಡಿತೀನಿ ಅಂತ ಹೇಳ್ತಿರ್ತಾರೆ. ಹಾಗಾಗಿ ಅವ್ರಿಗೂ ಸೇರಿಸಿ ಮಾಡಿರ್ತೀನಿ. ಸೊ ಅವರು ಸ್ವಲ್ಪ ಕುಡಿದ್ರೂ ಓಕೆ, ಅಕಸ್ಮಾತ್ ಕುಡಿದೇ ಇದ್ರೂ ಕೂಡ ನಾನು ಕುಡಿಯೋ ಥರ ಈ ಇದ್ರಲ್ಲಿ ಮಾಡ್ಕೊಂಡಿರ್ತೀನಿ. ಇವಾಗ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಜಸ್ಟ್ ಇದು ಇವಾಗ ಏನು ಮಾಡೋಂಗಿಲ್ಲ, ಒಂದು ಮಿಕ್ಸಿ ಹೊಡ್ಕೊಂಬಿಟ್ರೆ ಸಾಕು. ಸ್ವಲ್ಪ ತಣ್ಣಗಿದ್ರೆ ಇನ್ನೂ ಟೇಸ್ಟ್ ಒಂಥರ ಕುಡಿಯೋದಕ್ಕೆ ಚೆನ್ನಾಗಿರುತ್ತೆ. ಬಟ್ ತಣ್ಣಗಿರೋ ಅಂಥದ್ದೇನೂ ಇಲ್ಲ, ಅದಕ್ಕೋಸ್ಕರ ಹಾಗೆ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಮಿಕ್ಸಿ ಮಾಡಿಕೊಂಡು ಅದನ್ನು ಸೋಸ್ಕೊಂಡಿದ್ದೀನಿ. ಯಾಕಂದರೆ ಬೀಟ್ರೂಟಿನ ತರಿ ತರಿ ಇರುತ್ತಲ್ವ, ಅದನ್ನು ಹಾಗೆ ಕುಡಿಯೋದಕ್ಕೆ ಬರಲ್ಲ, ಹಾಗಾಗಿ ಸೋಸಿಟ್ಕೊಂಡಿದ್ದೀನಿ. ಮತ್ತು ನಾನು ಮೊನ್ನೆ ತಾನೇ ಗ್ಲಾಸ್ ತೊಗೊಂಬಂದಿದ್ದೆ ನೋಡಿ, ಆ ಗ್ಲಾಸಲ್ಲೇ ಹಾಕ್ಕೋತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಪಿಂಕ್ ಕಲರು. ಅದು ನೋಡ್ತಾ ಇದ್ರೇ ಒಂದು ರೀತಿ ಫಸ್ಟು ತೊಗೊಂಡು ಕುಡಿದು ಬಿಡೋಣ ಅನ್ನೋ ಥರ ಫೀಲ್ ಆಗುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಮತ್ತು ಈ ಗ್ಲಾಸಲ್ಲಿ ಹಾಕಿದಾಗೆ ಒಂದು ರೀತಿ ಲುಕ್ಕು ಅನ್ನೋದು ಎಷ್ಟೋ ಒಂಥರ ಏನೋ ಒಂಥರ ಖುಷಿ ಅನಿಸುತ್ತು ಇದರಲ್ಲಿ ಕುಡಿಯೋದಕ್ಕೆ. ಹಾಗಾಗಿ ಈ ಥರ ಗ್ಲಾಸ್ ಅಂದರೆ ನಂಗೆ ತುಂಬ ಇಷ್ಟ. ಅಂದರೆ ನನ್ನ ಮಕ್ಕಳ ಕೈಯಲ್ಲಿ ಸಿಕ್ತು ಅಂದರೆ ಮುಗ್ದೋಯ್ತು, ಮುರಿದೇ ಬಿಡ್ತಾರೆ. ಹಾಗಾಗಿ ಇದು ಒಂದೇ ಗ್ಲಾಸ್ ತಂದ್ಕೊಂಡೆ, ಅದನ್ನು ಹುಷಾರಾಗಿ ಸಪ್ರೇಟಾಗಿ ಎತ್ತಿಕ್ತಾ ಇದ್ದೀನಿ. ಇದರಲ್ಲಿ ಕುಡಿಯೋದಕ್ಕೆ ಏನೋ ಒಂಥರ ಖುಷಿ ಅನಿಸುತ್ತೆ, ಹಾಗಾಗಿ ಕುಡಿತಾ ಇದ್ದೀನಿ. ಯಾರಿಗೆಲ್ಲ ಈ ಥರ ಗ್ಲಾಸಲ್ಲಿ ಕುಡಿಯೋದಕ್ಕೆ ಇಷ್ಟ ಆಗುತ್ತೆ ಜ್ಯೂಸಸ್ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ನಿಜವಾಗ್ಲೂ ನಂಗೆ ತುಂಬ ಇಷ್ಟ. ಬಟ್ ಏನು ಮಾಡೋದು, ಮಕ್ಳ ಕೈಯಲ್ಲಿ ಇರೋದಿಲ್ಲ, ಏನು ತಂದ್ರೂ ಮುರಿದಾಕ್ಬಿಡ್ತಾರೆ. ಹಾಗಾಗಿ ತರೋದಕ್ಕೂ ಕೂಡ ಬೇಜಾರು, ಹಾಗಾಗಿ ತಂದಿರಲಿಲ್ಲ. ಇವಾಗ ಏನಿದ್ರು ಇನ್ನೊಂದು ಮಂತು ನನ್ನ ಮಗಳು ಕೂಡ ಸ್ಕೂಲಿಗೆ ಹೋಗ್ತಾಳಲ್ವ, ಆವಾಗ ಸ್ವಲ್ಪ ತಲೆ ಹರಟೆ ಕೆಲಸ, ಮನೇಲಿ ತರಲೆ ಮಾಡೋವಂಥ ಕೆಲಸಗಳೆಲ್ಲ ಕಡಿಮೆ ಆಗ್ತಾವು. ಇವಾಗ ನನ್ನ ಮಗನಿಗೂ ಕೂಡ ಕುಡಿಸ್ತಾ ಇದ್ದೀನಿ ನೋಡಿ. ಅವನು ಕೂಡ ಕುಡ್ದ, ಚೆನ್ನಾಗಿದೆ, ನಾನು ಹಿಡ್ಕೊಂಡು ಕುಡಿತೀನಿ ಬಿಡು ಅಂತ. ನನಗೇನಂದರೆ ಕೆಳಗಡೆ ಹಾಕ್ಬಿಟ್ರೆ ಎಲ್ಲಿ ಮುರಿದೋಗ್ಬಿಡುತ್ತೋ ಅಂತ ನನಗೆ ಒಂಥರ ಭಯ. ಅವನಿಲ್ಲ, ನಾನು ಕೆಳಗಡೆ ಬೀಳ್ಸಲ್ಲ, ಕೊಡು ನಾನು ಹಿಡ್ಕೊತೀನಿ ಅಂತ ಹೇಳಿ ಕುಡ್ದ. ಆಮೇಲೆ ಭ್ರಮರನಮ್ಮ ನಾನು ಬೀಳ್ಸಲ್ಲಮ್ಮ, ನನ್ನ ಕೈಯಲ್ಲಿ ಕೊಡು ಅಂತ ಹೇಳ್ಬಿಟ್ಟು ಅವಳು ಹಿಡ್ಕೊಂಡು ಕುಡಿದ್ಲು. ಅವಳಿಗೂ ತುಂಬ ಇಷ್ಟ ಬೀಟ್ರೋಟ್ ಜ್ಯೂಸು, ಹಾಗಾಗಿ ಅವಳಿಗೂ ಕುಡಿಸ್ದೆ. ಅದಾದಮೇಲೆ ಮತ್ತೆ ನನ್ನ ಕೆಲಸ ಸ್ಟಾರ್ಟ್ ಆಯಿತು. ಏನಂದರೆ ರೇಷನ್ ಅಕ್ಕಿ ತಂದಿಟ್ಟಿದ್ವಲ್ಲ, ಅದರಲ್ಲಿ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಊಟಕ್ಕಂತ ಹೇಳಿ ಅದನ್ನು ಹಾಕಿಟ್ಕೊಂಡಿದ್ವಿ ಬಾಕ್ಸಲ್ಲಿ. ಇನ್ನು ಸ್ವಲ್ಪ ಮಿಕ್ಕಿರೋಂಥ ಅಕ್ಕಿನ ಹಾಗೆ ಇಟ್ಟಿದ್ದೆ. ಅದನ್ನು ಇವಾಗ ಚಕ್ಲಿ, ಸಂಡಿಗೆ ಈ ಥರ ಮಾಡ್ಕೊಳ್ಳೋಣ ಅಂತ ಹೇಳಿ ಅದನ್ನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಕ್ಲೀನ್ ಮಾಡಿಕೊಂಡು ಅದನ್ನು ನೆನೆ ಹಾಕ್ಬಿಟ್ಟು ಆಮೇಲೆ ಅದನ್ನು ಜೀನಿಗೆ ಹಾಕ್ಸ್ಕೊಂಡು ಬರಬೇಕಲ್ಲ, ಮತ್ತು ಹಪ್ಪಳ ಸಂಡಿಗೆ ಮಾಡಿ ಇಟ್ಕೊಂಡ್ರೆ ವರ್ಷಾನುಗಟ್ಟಲೆ ನಾವು ಇಟ್ಕೊಬೋದು, ಅಂದರೆ ಒಂದು ವರ್ಷದವರೆಗೂ ಇಟ್ಕೊಬೋದು. ಮತ್ತು ಮಳೆಗಾಲದಲ್ಲಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಸಂಜೆ ಟೈಮಲ್ಲಿ ತಿನ್ನೋದಕ್ಕೆ ಸ್ನ್ಯಾಕ್ಸ್ ಥರ ಚೆನ್ನಾಗಿರುತ್ತೆ. ಮತ್ತು ಇವಾಗ ಹಬ್ಬ ಹರಿದಿನ ಅಂತ ಬಂತು ಅಂದರೆ ನಾವು ಬರೀ ಹೊರಗಡೆ ಇರೋಂಥ ಐಟಮ್ಸ್ನೇ ತರ್ತೀವಿ. ಅಂದರೆ ಹೊರಗಡೆ ಸಿಗೋಂಥ ಹಪ್ಪಳ ಸಂಡಿಗೆ ಅಂತ ತೊಗೊಂಬಂದು ಕರ್ದು ಕೊಡ್ತೀವಿ. ಅದ್ರ ಬದಲು ಮನೆಯಲ್ಲೇ ನಾವು ನಮ್ಮ ಕೈಯಾರೆ ಮಾಡಿರೋವಂಥದ್ದು ನಮಗೊಂದು ನಂಬಿಕೆ ಇರುತ್ತೆ, ಏನೂ ಇರಲ್ಲ, ಏನು ನಾವು ಕೆಮಿಕಲ್ ಆ ಥರ ಏನು ಮಿಕ್ಸ್ ಮಾಡ್ದೇ ಮಾಡಿರ್ತೀವಲ್ವ, ಅವಾಗ ಆರಾಮಾಗಿ ಮಕ್ಕಳಿಗೂ ಕೂಡ ಮಾಡ್ಕೊಡೋದಕ್ಕೆ ಏನು ಭಯ ಅನಿಸಲ್ಲ. ಅದಕ್ಕೋಸ್ಕರ ಇಲ್ಲಿ ಮನೇಲೇ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಟೈಮ್ ನಾನು ಮಾಡ್ತಾಯಿರೋದು. ಅಂದರೆ ಫಸ್ಟಿಗೆ ಒಂದು ಸಲ ಮಾಡಿದರು, ತುಂಬ ದಿನ ಆಯಿತು, ತುಂಬ ವರ್ಷಗಳೇ ಆಯಿತು. ಆವಾಗ ಒಂದು ಸಲ ಅಮ್ಮ ಮಾಡಿದರು, ಅದಾದಮೇಲೆ ನಾವು ಮಾಡೇ ಇಲ್ಲ. ಇವಾಗಲೇ ನಾನು ಮಾಡ್ತಾಯಿರೋದು. ನಾನಾಗಿ ನಾನು ಈ ಅಕ್ಕಿ ಎಲ್ಲ ಕ್ಲೀನ್ ಮಾಡಿಕೊಂಡು ಅದಕ್ಕೆ ಏನೇನು ಬೇಕು ಪ್ರೊಸೀಜರ್ ಅದನ್ನೆಲ್ಲ ನಾನೇ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನೇ ಮಾಡ್ಕೋತಾ ಇದ್ದೀನಿ. ನೋಡಬೇಕು ಹೇಗೆ ಬರುತ್ತೋ ಏನು ಅಂತೇಳಿ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೋತೀನಿ. ಏನಂದರೆ ರೆಡಿಮೇಡ್ ಅಕ್ಕಿ ಹಿಟ್ಟೆಲ್ಲ ಸಿಗುತ್ತೆ. ಆ ಅಕ್ಕಿ ಹಿಟ್ಟಲ್ಲಿ ಮಾಡೋದಕ್ಕೂ ಮತ್ತು ಈ ಅಕ್ಕಿ ಹಿಟ್ಟಲ್ಲಿ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಟೇಸ್ಟಲ್ಲೂ ಕೂಡ ಒಂದು ರೀತಿ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಹಾಗಾಗಿ ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ಚೆನ್ನಾಗಿ ಅಂತ ಎಲ್ಲ ಹೇಳಿದರು. ನನಗೂ ಕೂಡ ಅದೇ ಚೆನ್ನಾಗಿ, ಇವಾಗ ಮನೇಲಿ ಮಾಡಿಕೊಂಡ್ರೇ ಚೆನ್ನಾಗಲ್ವ. ಹೆಂಗಿದ್ರೂ ರೇಷನ್ ಅಕ್ಕಿನೂ ಕೂಡ ಸಿಗುತ್ತೆ. ಅದನ್ನೆಲ್ಲ ನೀಟಾಗಿ ತೊಳೆದು ಅದನ್ನೆಲ್ಲ ಒಂದು ಸ್ವಲ್ಪ ನೆನೆ ಇಟ್ಟು ಆಮೇಲೆ ಅದನ್ನ ಒಣಗಿಸ್ಕೊಂಡು ಆಮೇಲೆ ಜೀನಿಗೆ ಹೋಗಾಗ ನಾವೇ ಹೋಗಿ ಹಾಕ್ಸ್ಕೊಂಬಂದ್ಬಿಟ್ರೆ ನಮಗೂ ಒಂದು ರೀತಿ ಖುಷಿ ಇರುತ್ತೆ. ಆಮೇಲೆ ನಾವೇ ಇದನ್ನೆಲ್ಲ ಮಾಡಿದ್ವಿ ಅನ್ನೋದೊಂದು ಪ್ರೌಡ್ ಇರುತ್ತೆ. ಹಾಗಾಗಿ ಅದನ್ನೆಲ್ಲ ಮಾಡ್ಕೋತಾ ಇದ್ದೀನಿ. ಈ ಬೇಸಿಗೆ ದಿನದಲ್ಲೇ ಅಲ್ವಾ ನಾವೆಲ್ಲ ಈ ಥರ ಹಪ್ಪಳ, ಸಂಡ್ಗಿ, ಆಮೇಲೆ ಮಜ್ಜಿಗೆ ಮೆಣ್ಸಿನ್ಕಾಯಿ ಆ ಥರ ಎಲ್ಲ ಮಾಡ್ಕೋತೀವಿ. ಅದನ್ನೆಲ್ಲ ಮಾಡ್ಕೋಬೇಕು. ಏನಾದ್ರು ಮಳೆ ಸ್ಟಾರ್ಟ್ ಆಗಿಬಿಟ್ರೆ ಮುಗೀತು ನನ್ನ ಕತೆ. ಮಳೆ ಸ್ಟಾರ್ಟ್ ಆಗೋಷ್ಟರಲ್ಲಿ ಇದೆಲ್ಲ ಮಾಡಿ ಮುಗಿಸ್ಬಿಟ್ರೆ ಬೆಸ್ಟು, ಇಲ್ಲ ಅಂದರೆ ಸುಮ್ಮನೆ ಮಾಡಿದ್ದೆಲ್ಲ ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಒಂದೇ ದಿನದಲ್ಲೇ ಎಲ್ಲ ಕ್ಲೀನ್ ಮಾಡಿಕೊಂಡು ಎಷ್ಟು ಬೇಕು ಅಷ್ಟನ್ನು ಮಾತ್ರ ಇವಾಗ ಸ್ವಲ್ಪ ಮಾತ್ರ ಮಾಡ್ಕೋತಾ ಇದ್ದೀನಿ. ಇದೇನಾದರೂ ಪರ್ಫೆಕ್ಟಾಗಿ ಬಂತು ಅಂದರೆ ನೆಕ್ಸ್ಟ್ ಇಯರ್ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಈ ಸಲ ಒಂದು 5 kgಯಷ್ಟು ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಬೇಕು ಏನೇನೆಲ್ಲ ಮಾಡ್ತೀನೋ ಏನೋ ಗೊತ್ತಿಲ್ಲ. ಮಾಡಬೇಕಾದ್ರೆ ವ್ಲಾಗ್ ಅಂತೂ ಶೇರ್ ಮಾಡ್ಕೋತೀನಿ, ಆಯಿತಾ. ಇವಾಗ ಜಲ್ಡಿ ಹಿಡ್ಕೋತಾ ಇದ್ದೀನಿ. ಜಲ್ಡಿ ಹಿಡ್ಕೊಂಡು ಹಿಡ್ಕೊಂಡು ಅಕ್ಕಿ ಕ್ಲೀನ್ ಮಾಡ್ಕೋತೀನಿ. ಅಕಸ್ಮಾತ್ ನುಸಿ ಇತ್ತು ಅಂದರೆ, ಹುಳುಗಳು ಇದ್ವು ಅಂದರೆ ಅದೆಲ್ಲ ಕ್ಲೀನಾಗಿ ಕ್ಲಿಯರ್ ಆಗಿಬಿಡುತ್ತಲ್ವ, ಅದಕ್ಕೋಸ್ಕರ. ಇನ್ನೊಂದು ಏನಂದರೆ, ನಮ್ಗೆ ಇವಾಗ ರೇಷನ್ ಅಕ್ಕಿ ತಂದಿದ್ದೀವಲ್ವ, ತುಂಬ ಕ್ಲೀನ್ ಇದೆ. ಏನೂ ಆ ಥರ ಕಸ ಕಡ್ಡಿ ಕಲ್ಲುಗಳು ಏನೂ ಇಲ್ಲ, ಎಲ್ಲ ನೀಟಾಗಿದೆ. ಆದರೂ ಒಂದು ಸಲ ಕಣ್ಣಾಡಿಸ್ಬೇಕಲ್ವ. ಕೆಲವೊಂದು ದಪ್ಪ ಅಕ್ಕಿ ಒಂಥರ ಏನಂದರೆ ಮಂಡಕ್ಕಿ ಇರುತ್ತಲ್ವ, ಆ ಸೈಜಲ್ಲಿ ಆಗೋ ಥರ ಗಟ್ಟಿ ಥರ ಇತ್ತು. ಹಾಗಾಗಿ ಅದನ್ನೆಲ್ಲ ಆರಿಸಿ ಆರಿಸಿ ಅದೆಲ್ಲ ಕೂಡ ತೆಗೆದು ಕ್ಲೀನ್ ಮಾಡಿಕೊಂಡೆ. ಫೈನಲಾಗಿ ಅಕ್ಕಿ ಎಲ್ಲ ಕ್ಲೀನ್ ಮಾಡಿ ತೊಳೆದು ಒಂದು 3-4 ಸಲ ನೀರು ಹಾಕಿ ಕ್ಲೀನಾಗಿ ತೊಳೆದು ನೀರು ಹಾಕಿ ಪಾತ್ರೆಯಲ್ಲಿ ನೆನೆ ಇಟ್ಟಿದ್ದೀನಿ ನೋಡಿ. ಇದು ನಾಳೆ ಬೆಳಿಗ್ಗೆ ಈ ಅಕ್ಕಿನೆಲ್ಲ ತೆಗೆದು ಒಣಗಾಕಿ ಮತ್ತು ಕ್ಲೀನಾಗಿ ಅದೆಲ್ಲ ಒಣಗಿದ ಮೇಲೆ ಜೀನಿಗೆ ಹೋಗಿ ಹಾಕ್ಸ್ಕೊಂಬರ್ಬೇಕು. ಅದು ಹಾಕ್ಸ್ಕೊಂಬಂದು ನೆಕ್ಸ್ಟ್ ಡೇಯಿಂದ ನಮಗೆ ಚಕ್ಲಿ ಸಂಡ್ಗಿ ಅನ್ನೋದನ್ನ ಸ್ಟಾರ್ಟ್ ಮಾಡ್ಕೋತೀವಿ. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ನಾ ಏನಂದರೆ ಮೊಬೈಲಲ್ಲೇ ಎಲ್ಲ ಸರ್ಚ್ ಮಾಡಿ ಸರ್ಚ್ ಮಾಡಿ ನೋಡ್ಕೋತಾ ಇದ್ದೀನಿ, ಹೇಗೆ ಮಾಡೋದು ಏನು ಪ್ರೊಸೀಜರು ಅಂತ ಹೇಳ್ಬಿಟ್ಟು ನೋಡಿಕೊಂಡು ಎಲ್ಲರ ತಲೇಲಿ ಇಟ್ಕೊಂಡು ಮಾಡಬೇಕು ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಇವಾಗ ಅಡುಗೆಗೂ ಕೂಡ ಇಟ್ಟಿದ್ದೆ. ಒಂದು ಕಡೆ ರೈಸ್ ಮಾಡೋದಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಸಾಂಬಾರು ಅದೆಲ್ಲ ಇದೆ. ಮತ್ತು ಇವಾಗ ಸ್ವಲ್ಪ ಬೂಸ್ಟ್ ಮಾಡ್ಕೊಂಡಿದ್ದೆ. ಟೀ ಸ್ವಲ್ಪ ಅವಾಯ್ಡ್ ಮಾಡೋಣ ಅಂತ ಹೇಳಿ ಬೂಸ್ಟ್ ಮಾಡಿಕೊಂಡೆ. ಅಮ್ಮಂಗೆ ಏನದು ಟೀ ಮಾಡಿಕೊಟ್ಟಿದ್ದೀನಿ. ನನ್ನ ಮಕ್ಕಳಿಗೆ ಹಾಲು ಕೊಡೋದು ಬೇಡ ಅಂತ ಹೇಳಿ, ಯಾಕಂದರೆ ಹಾಲಿಂದ ತುಂಬ ಏನೇನೋ ಹೇಳ್ತಾ ಇದ್ದಾರೆ. ಹಾಗಾಗಿ ಹಾಲು ಬೇಡ ಮಕ್ಕಳಿಗೆ, ಪಾಕೆಟ್ ಹಾಲುಗಳು ಅಂತ ಹೇಳಿ ಅದನ್ನು ಕೂಡ ಸ್ಟಾಪ್ ಮಾಡಿದ್ದೀನಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.